ಅಂತವನ ಮೇಲೆ ಅವನು ತಾಯಿನ ತಗೊಂಬಂದು, ನಿನ್ನ ತಾಯಿನ ತಗೊಂಬಂದು ನನ್ನ ಹತ್ರ ಮಲಗಿಸು ಅಂದ್ರೆ ಅವನು ಎಂಥ ಲೋಫರ್ ಆಗಿರ್ಬೇಕು, ಎಂಥ ಕಚಡ ಆಗಿರ್ಬೇಕು.
ಹಾಗಾಗಿ ಅವರನ್ನ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು, ಅವ್ರನ್ನ ಶಾಸಕತ್ವದಿಂದ ಅನರ್ಹಗೊಳಿಸಬೇಕು.
ಶಾಸಕರ ಇದ್ರಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯನೇ ಆಗ್ತಿಲ್ಲ. ದಲಿತರದೇ ಮುಕ್ಕಾಲ್ವಾಸಿ ಓಟ್ಗಳನ್ನ ಹಾಕಿ ಅವನ್ನ ಕುಣಿಸಿದೀವಿ.
ದೇಶದಲ್ಲಿ ಏನಾದರೂ ನಾಗರಿಕತೆ ಉಳಿಬೇಕು ಅಂತಂದರೆ Munirathna ಅಂತವ್ರನ್ನ ಸಾರ್ವಜನಿಕ ಜೀವನದಿಂದ ಹೊರಗಿಡಬೇಕಾಗುತ್ತೆ.
ಈ ನಿರಂತರವಾಗಿ ಹೋರಾಟ ಆಗೇ ಆಗುತ್ತೆ. ಅವನು ಶಾಸಕರು ಇದರಿಂದ ತೆಗಿಲೇಬೇಕು, ಅವ್ನು ರಿಸೈನ್ ಮಾಡಲೇಬೇಕು ಅಂತ ನಮ್ಮ ಆಸೆ. ಅವರು ಶಾಸಕರಾಗೋದಕ್ಕೆ ಯೋಗ್ಯತೆಯೇ ಇಲ್ಲ ಇಲ್ಲ. ಯಾಕಂದರೆ ನನ್ನ ಮಗ ಬಂದ್ಬಿಟ್ಟು ಅವನು ಏನು ಮಾಡ್ತಾ ಇದ್ದಾನೆ ಅಂದರೆ, ಒಂದು ಜನಪ್ರತಿನಿಧಿಯಾಗಿ ಜನಗಳಿಗೆ ತಿಳುವಳಿಕೆ ಹೇಳಬೇಕೇ ಹೊರತು ಜನಗಳ ಬಗ್ಗೆ ಹೀನಾಯತೆಯಿಂದ ಮಾತಾಡಿ ದಲಿತರ ಬಗ್ಗೆ, ದಲಿತರು ಇಲ್ಲ ಅಂದರೆ ಆ ನನ್ನ ಮಗ ಅಲ್ಲಿ ಶಾಸಕರ ಇದ್ರಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯನೇ ಆಗ್ತಿಲ್ಲ. ದಲಿತರದೇ ಮುಕ್ಕಾಲ್ವಾಸಿ ಓಟ್ಗಳನ್ನ ಹಾಕಿ ಅವನ್ನ ಕುಣಿಸಿದೀವಿ. ಆದರೆ ಅವನು ಮಾತಾಡ್ತಕ್ಕಂಥ ಅವ್ರ ತಾಯಿನ ಮರ್ತು ಬಿಟ್ಟಿದ್ದಾನೆ, ಅವ್ರ ಅಕ್ಕ ತಂಗಿರ್ನ ಮರ್ತು ಬಿಟ್ಟಿದ್ದಾನೆ. ಆ ಎಲ್ಲ ಅಕ್ಕ ತಂಗಿರ್ನು ತಾಯಿನ ಕರೆದು ಮಲಗಿಸ್ಕೊಬೇಕಂದ್ರೆ ಅವನು ಎಂಥ ನೀಚ, ಎಂಥ ಕ್ರೂರ ಅಂತ ಗೊತ್ತಾಗುತ್ತೆ. ಅಂತ ನನ್ನ ಮಗನ ಚಪ್ಪಲಿಯಲ್ಲಿ ಹೊಡೆದ್ರೂ ತಪ್ಪಾಗಲ್ಲ. ಹಾಗಾಗಿ ಅವನಿಗೆ ತಕ್ಕಂಥ ಶಿಕ್ಷೆ ಕೊಡಬೇಕು. ಅದೇ ಶಾಸಕ ಇದರಿಂದ ಅವನ್ನ ತೆಗಿಬೇಕು. ಅವನ ಮುಂದಕ್ಕೆ ಯಾವುದೇ ಕಾರಣಕ್ಕೆ ಯಾವುದ್ರಲ್ಲೂ ನಿಂತ್ಕೊಬಾರ್ದು. ಅವ್ನು ನಿಂತ್ಕೊಂಡ್ರೆ ನಿಜವಾಗ್ಲೂ ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ ನಾವುಗಳೆಲ್ಲ ಸೇರ್ಕೊಂಡು ಅವ್ನಿಗೆ ಏನು ಮಾಡಬೇಕು ನಾವು ಮಾಡ್ತೀವಿ. ಈ ನಿರಂತರವಾಗಿ ಹೋರಾಟ ಆಗೇ ಆಗುತ್ತೆ. ಅವನು ಶಾಸಕರು ಇದರಿಂದ ತೆಗಿಲೇಬೇಕು, ಅವ್ನು ರಿಸೈನ್ ಮಾಡಲೇಬೇಕು ಅಂತ ನಮ್ಮ ಆಸೆ. ಸುರಕ್ಷತೆ ಇಲ್ಲ ಸರ್. ಅವನು ಗುಂಡಾಗಿರಿಯಿಂದಾನೇ ಬಂದಂಥವನು. ಅವನು ಏನು ಫಸ್ಟಿಂದಾನು ಒಂದು ಒಳ್ಳೆ ನಾನು ಸೋಷಲ್ ವರ್ಕ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಬಂದಿಲ್ಲ. ಅವ್ನು ದುಡ್ಡು ಸಂಪಾದನೆ ಮಾಡಬೇಕು, ಅವ್ನು ಗುಂಡಾಗಿರಿ ಮಾಡ್ಕೊಂಡು ಅಲ್ಲಿ ಜಾಗಕ್ಕೆ ಬಂದು ಕೂತಿದ್ದಾನೆ ಹೊರತು ಅವನು ಯಾವುದೇ ಥರದ ಮಹಿಳೆಯರಿಗಾಗಲಿ ಇಲ್ಲ ಬೇರೆಯವ್ರಿಗಾಗಲಿ ಏನೂ ಮಾಡಿಲ್ಲ ಸರ್. BJP ಸರ್ಕಾರ ಹೇಳ್ತಾ ಇದೆ ಅವನು ಏನೂ ಮಾಡಿಲ್ಲ, ಆಡಿಯೋ ಮಾಡಿಲ್ಲ, ಏನೂ ಮಾಡಿಲ್ಲ, ಅವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ. ಸುಳ್ಳು ಹೇಳ್ಬೇಕಂತ ತಾಯಿನ ಹಡ ಇಟ್ಟು ಮಾಡ್ಬೇಕಂತ ಅವಶ್ಯಕತೆ ಅವನಿಗಿರ್ಲಿಲ್ಲ. ಅವನು ಕೇಳಿರೋದು ನಿಜ, ಅವ್ನು ಮಾತಾಡಿರೋದು ನಿಜ. 30 ಲಕ್ಷ ರೂಪಾಯಿ ಏನು ಸುಮ್ಮನೆ ಬರುತ್ತಾ ಅವನಿಗೆ? ಅವನು ಒಂದು ಕಷ್ಟಪಟ್ಟು ಆ ಕಸ ಏಸಿಗೆನೆಲ್ಲ ತಾಳ್ಕೊಂಡು ಮಾಡ್ತಾ ಇದ್ದಾನೆ. ಅಂಥವನ ಮೇಲೆ ಅವನು ತಾಯಿನ ತಗೊಂಬಂದು, ನಿನ್ನ ತಾಯಿನ ತಗೊಂಬಂದು ನನ್ನ ಹತ್ರ ಮಲಗಿಸು ಅಂದರೆ ಅವನು ಎಂಥ ಲೋಫರ್ ಆಗಿರಬೇಕು, ಎಂಥ ಕಚಡ ಆಗಿರಬೇಕು ಸರ್. ಉಗ್ರವಾಗಿ ಎದ್ದು ನಿಂತ್ಕೊಳ್ಳೋ ಅಂಥ ಪರಿಸ್ಥಿತಿ, ಭದ್ರಕಾಳಿ ಥರ ನಾವೆಲ್ಲ ನಿಂತ್ಕೊಬೇಕು ಅಂತ ಇದು ನಿರ್ಧಾರ ಮಾಡಿದೀವಿ. ನನ್ನ ಅಂಥ ಶಾಸಕರುಗಳು ಯಾರೂ ಇಲ್ಲ. ಆದರೆ ಈ ನನ್ನ ಮಗ ಈ ಥರ ಮಾತಾಡ್ತಾ ಇದ್ದಾನೆ, ಅವನ್ನಂತೂ ಖಂಡಿತವಾಗ್ಲೂ ಬಿಡಲೇಬಾರ್ದು ಅಂತ. ನಮ್ಮ ಕೈಗೆಲ್ಲ ಸಿಕ್ಕಿದ್ರೆ ಅವನ್ನ ಬೇರೆ ಥರದಲ್ಲಿ ನಾವು ಮಾಡ್ತಾ ಇದ್ವಿ.
Munirathna ಶಾಸಕರಾಗಿದ್ದಾರೆ. ಕರ್ನಾಟಕದ ಶಾಸನ ಸಭೆಯ ಗೌರವ ಉಳಿಸ್ಬೇಕು ಅಂತಂದ್ರೆ ಸ್ಪೀಕರ್ ಅವರು ಕೂಡಲೇ Munirathna ಮೇಲೆ ಏನಾದ್ರು ಆಕ್ಷನ್ ತಗೋಬೇಕು.
ನನಗೆ ಗೊತ್ತಿಲ್ಲ ಕಾನೂನಲ್ಲಿ ಸ್ಪೀಕರ್ ಅವರಿಗೆ ಏನಾದ್ರು ಆಕ್ಷನ್ ತಗೊಳ್ಳಿಕ್ಕೆ ಈ ಸಂದರ್ಭದಲ್ಲಿ ಏನೋ ಅಧಿಕಾರ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಕರ್ನಾಟಕ ಶಾಸನಸಭೆಯಲ್ಲಿ ಬಹಳ ಘನತೆವೆತ್ತಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಹೋಗಿದ್ದಾರೆ. ಶಾಂತವೇರಿ ಗೋಪಾಲ್ ಗೌಡ್ರು ಇದ್ದಂಥದ್ದು, ಕಡಿದಾಳ ಮಂಜಪ್ಪನವ್ರು ಇದ್ದಂಥದ್ದು, ದೇವರಾಜ ಅರಸು ಅವರು ಇದ್ದಂಥದ್ದು, ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳು ಶಾಸನಸಭೆಯಲ್ಲಿ ಇದ್ದು ಹೋಗಿದ್ದಾರೆ. ಅಂಥ ಶಾಸನಸಭೆಗೆ ಯಾವ ರೀತಿಯಿಂದಲೂ ಲಾಯಕ್ಕಲ್ಲದೆ ಇರುವಂತ ಮುನಿರತ್ನನ ಶಾಸನಸಭೆಯಿಂದ ಅನರ್ಹಗೊಳಿಸ್ಲಿಕ್ಕೆ ಏನು ಮಾಡ್ಬೇಕು ಸಾಧ್ಯ ಇದೆಯೋ ಅದನ್ನ ಸ್ಪೀಕರ್ ಅವರು ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಜೊತೆನಲ್ಲಿ ಕರ್ನಾಟಕ ಸರ್ಕಾರ ಈಗಾಗಲೇ ಅವ್ರ ಮೇಲೆ FIR ಮಾಡಿದೆ, ಅರೆಸ್ಟ್ ಮಾಡಿದೆ, ಅವೆಲ್ಲ ನಿಜಾನೇ. ಆದ್ರೆ ಈ ನ್ಯಾಯಾಂಗದ ಹಲವಾರು ಒಳಸುಳಿಗಳಲ್ಲಿ ತಪ್ಪಿಸ್ಕೊಂಡು ಆಚೆ ಹೋಗೋ ಸಾಧ್ಯತೆ ಈ ತರ ಕ್ರಿಮಿನಲ್ಗಳಿಗೆ ಇರುತ್ತೆ ಯಾವಾಗಲೂ. ಹಾಗಾಗಿ ನ್ಯಾಯಾಂಗ ವ್ಯವಸ್ಥೆನೂ ಸಾಕಷ್ಟು ಭದ್ರ ಮಾಡಬೇಕು. ಮತ್ತೆ ಮುನಿರತ್ನನ್ನ ಕರ್ನಾಟಕದಿಂದ ಹೊರಗಾಕ್ಬೇಕು, ಗಡೀಪಾರು ಮಾಡ್ಬೇಕು. ಕರ್ನಾಟಕದ ನಾಗರಿಕ ಸಮಾಜದಲ್ಲಿ ಬದುಕಲಿಕ್ಕೆ ಯಾವುದೇ ಅರ್ಹತೆ ಇಲ್ಲದೆ ಇರೋ ಮನುಷ್ಯ Munirathna. ಹಾಗಾಗಿ ಅವರನ್ನ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು, ಅವ್ರನ್ನ ಶಾಸಕತ್ವದಿಂದ ಅನರ್ಹಗೊಳಿಸ್ಬೇಕು. ಸಾರ್ವಜನಿಕ ಜೀವನದಲ್ಲಿ ಉಳಿಬಾರ್ದು ಯಾವ ಕಾರಣಕ್ಕೂ Munirathna ಅಂತವ್ರು. ಅವ್ರು ಹಿಂದೆ ಏನಾಗಿದ್ರೋ ಎತ್ತಾಗಿದ್ರೋ ಅದು ಎರಡನೇ ವಿಚಾರ. ಈಗ ಒಬ್ಬ ಶಾಸಕನಾಗಿ ಮುಂದುವರಿಯುವಂತ ಎಲ್ಲಾ ಅರ್ಹತೆನ ಕಳ್ಕೊಂಡಿದ್ದಾರೆ Munirathna ಅವರು. ಹಾಗಾಗಿ Munirathna ಅವರನ್ನ ಸಾರ್ವಜನಿಕ ಜೀವನದಿಂದ ಹೊರಗಿಡುವಂತ ಕೆಲಸಕ್ಕೆ ಎಲ್ಲರೂ ಮುಂದಾಗಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.